ಮಗ ಮಗ ಮಣಿ, ಯಾಕೆ ಬಂದು ಕೂತಿದಿ? ಅಯ್ಯೋ ಬಂದ ಪರ್ವತಕ ಕುಂತ್ಕೋ. ಅಯ್ಯೋ ಯಾಕೋ ಮನ್ಸಿಗೆ ನಂಬ್ತೇನೆ ಇಲ್ಲ ಕಣ್ ಪರ್ವತಕ, ನಂಬ್ತೇನೆ ಇಲ್ಲ. ಯಾಕೋ ನನ್ನ ಮಗಳ ಮನೆಗೆ ಹೋಗಿದ್ದು ಬಂದಾಗ್ಲಿಂದ ಅವಳದೇ ಒಂದು ಯೋಚನೆ ಆಗ್ಬಿಟ್ಟದೆ ನನಗೆ. ನಮ್ಮನೆಯ ಒಂದು ಗಳಿಗೆ ಹೋದವ್ರನ್ನೇ ಹಂಗೆ ಅವಮಾನ ಮಾಡಿ ಕಳಿಸ್ಬಿಟ್ರಲ್ಲ, ಇನ್ನು ನನ್ನ ಮಗಳು ಆ ಮನೇಲಿ ಅದು ಹೆಂಗೆ ಜೀವನ ಮಾಡ್ತಾ ಇದ್ದಾಳು, ಏನು ಕತೆ, ಅವಳಿಗೆ ಅದೆಷ್ಟು ಹಿಂಸೆ ಕೊಡ್ತಾ ಇದ್ದಾರೋ ಏನು ನೆನ್ಸ್ಕೊಂಡ್ರೆ. ಅಯ್ಯೋ ದೇವ ಪರಮಾತ್ಮ, ಯಾಕಪ್ಪ ಇಂಥ ಪರೀಕ್ಷೆ ಮಾಡ್ತೀನಿ ನಮ್ಮನ್ನ ಅನಿಸ್ತದೆ ಕಣ್ ಪರ್ವತಕ. ನನ್ನ ಮೂರು ಹೆಣ್ಮಕ್ಳವ್ರಲ್ಲ, ಅವರು ಸಿಗಾಟಿರು, ಅವ್ರು ಹೆಂಗೋ ನಿಭಾಯಿಸ್ಬಿಡ್ತಾರೆ. ಆದರೆ ನನ್ನ ಮುಖ ಸಾವಿತ್ರಿ ಅದು ನೀನೇ ನೋಡಿದ್ಯಲ್ಲ, ಹಾಂ ಅಂದರೆ ಹ್ಞೂ ಅನ್ನಕ್ಕಿಲ್ಲ, ಹಾಂ ಒಂದು ತಿರ್ಗಿ ಯಾರಿಗೂ ಮಾತಾಡೋದು ಕಲ್ತಿಲ್ಲ. ಅದು ಏನು ಮಾಡೋದು ಕಾಣೋದು, ಏನು ಮಾಡ್ತಾ ಇದ್ದದು, ಅದು ಯಾರ್ಯಾರ ಕೈಲಿ ಏನೇನು ಅನ್ನಿಸ್ಕೋತಾ ಇದ್ದದು, ಉಣ್ತಾ ಇದ್ದದೋ ಇಲ್ವೋ ನೆನ್ಸ್ಕೊಂಡ್ರೆ ಕಳ್ ಕಿತ್ತು ಬರ್ತದೆ ನನಗೆ. ಅಯ್ಯೋ ಮಣಿ, ನನಗೂ ಅರ್ಥ ಆಯ್ತದೆ, ನನಗೂ ಅರ್ಥ ಆಯ್ತದೆ ಕಣಮ್ಮ. ನಾನೇನು ಎಣ್ಣೆತ್ತಿಲ್ವಾ ಎಣ್ಣೆತ್ತಿಲ್ವಾ ಹೇಳು? ನನಗೂ ಯೋಚನೆ ಯೋಚನೆ. ಅಯ್ಯೋ ಎಲ್ಲಿ ತಪ್ಪು ಮಾಡ್ಬಿಟ್ನೋ ನಾನು, ಎಲ್ಲಿ ತಪ್ಪು ಮಾಡಿ ಮುಖ ಅಲ್ಲಿಗೆ ತಗೊಂಡೋಗಿ ಕೊಟ್ಬಿಟ್ನೋ ಅಂಥವ್ರ ಮನೆಗೆ ಎಲ್ಲಿ ತೋರಿಸಿ ಮಾಡಂಗ ಆಗ್ಬಿಡ್ತಲ್ಲಪ್ಪ. ಹಾಂ ನನ್ನ ಕೈಲಿಂದ ತಪ್ಪಾಗೋಯ್ತು ಏನು ಅಂತ ನಾನುವೇ ರಾತ್ರಿ ಎಲ್ಲ ಯೋಚನೆ ಮಾಡಿದೆ ಕಣ್ಮಣಿ, ರಾತ್ರಿ ಎಲ್ಲ ಯೋಚನೆ ಮಾಡಿದೆ. ನಾನು ಹೆಣ್ಣೆತ್ತಿಲ್ವಾ ಹೆಣ್ಣೆತ್ತಿಲ್ವಾ, ನಾನು ನಿನ್ನ ಕಷ್ಟ ನನಗೆ ಗೊತ್ತಾಗೋದಿಲ್ವಾ ಹೇಳು, ನನಗೆ ಗೊತ್ತಾಗೋದಿಲ್ವಾ? ಅಯ್ಯೋ ಆ ಮಗ ಹಾಂ ನಾವಿಬ್ರು ಬಂದ್ಬಿಟ್ವಲ್ಲ ಅಂತ ಅದೆಷ್ಟು ಯೋಚನೆ ಮಾಡ್ತೋ ಏನೋ. ಅದು ಅದನ್ನೇ ನೆನ್ಸ್ಕೊತಾ ಇದ್ದೆ. ಈಗ ಹೋಯ್ತೀನಿ ಹೋಯ್ತೀನಿ ಸೊಪ್ಪು ಮಾರಕ್ಕೆ ಹೋಯ್ತೀನಲ್ಲ, ಹೋಯ್ತೀನಿ ಅವ್ರ ಮನೆ ತಕ್ಕೆ ಹೋಗ್ಬಿಟ್ಟು ಅವಳನ್ನ ಕೂರಿಸ್ಕೊಂಡು ಏನು ಕಷ್ಟ ಏನು ಸುಖ ಹೆಂಗೆ ನೋಡ್ಕೋತಾ ಇದ್ದಾರೆ ಏನು ಎಲ್ಲನೂ ಕೇಳ್ಕೊಂಡು ಮಾತಾಡ್ಸ್ಕೊಂಡು ನಾನು ಮಾತು ನಾಲ್ಕು ಮಾತು ಧೈರ್ಯ ಹೇಳ್ಬಿಟ್ಟು ಬರ್ತೀನಿ. ಅವಳಿಗೆ ನೆನ್ನೆ ನಮ್ಗೆ ಅವಮಾನ ಮಾಡೋರೆ ಅಂತ ಬೇಜಾರು ಮಾಡ್ಕೊಂಡಿರ್ತಾಳೆ ಇನ್ನುವೇ. ಹ್ಞೂ ನಾನು ಹೋಗ್ಬಿಟ್ಟು ಇವತ್ತು ಸೊಪ್ಪು ಮಾರಕ್ಕೆ ಹೋಯ್ತೀನಲ್ಲ, ಕೂರಿಸ್ಕೊಂಡು ನಾಲ್ಕು ಮಾತು ಬುದ್ಧಿವಾದ ಹೇಳಿ ಅಮ್ಮ ಅವಳಿಗೆ ಅವಳಲ್ಲ ಅವಳಿಗೆ ರತ್ನಿಗೆ, ಹಾಂ ಅವಳಿಗೂ ಅವಳ ಮಗಳಿಗೂ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ನಾನು ಹೇಳ್ಕೊಟ್ಬಿಟ್ಟು ಬರ್ತೀನಿ. ಸುಮ್ಮನೆ ಈಗ ಹೇಳ್ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡ ನೀನು. ಹಂಗಲ್ಲ ಕಣ್ ಬರೋತಕ, ಹಬ್ಬಕ್ಕಾರ ಕಳ್ಸಾರೋ ಇಲ್ವೋ? ಹಾಂ ಹಬ್ಬಕ್ಕೆ ಹಾಂ ಅದೇ ಮದುವೆಲಿ ಒಂದು ಏಳು ಎಂಟು ಆರನೇ ಮಾರ್ಬಿಟ್ಟಿದ್ದು, ಒಂದು ಎಂಟನೇ ಮಾರಿವಿ. ಹಾಂ ಅದೊಂದು ಮೂರು ನಾಲ್ಕು ಸಾವಿರ ಮಿಕ್ಕದೆ. ಅದರಲ್ಲಿ ಒಂದು ಸೀರೆನೂ ಅಳಿಯಂದ್ರಿಗೆ ಒಂದು ಬಟ್ಟೆ ಒಂದು ಜೊತೆ ತೆಗಿಯನೆ ಗೌರಿ ಹಬ್ಬಕ್ಕೆ ಅನ್ಕೊಂಡಿವಿ, ತಗೊಬರೋಣ ಅನ್ಕೊಂಡಿವಿ ನಾನು. ಹಬ್ಬಕ್ಕಾರ ಬಂದರೋ ಬರಕಿಲ್ವೋ ಅದೇ ಒಂದು ಯೋಚನೆ ಆಗೋದಕ್ಕಂತ ಪರ್ವತಕ. ಹೆಂಗಾರೆ ಮಾಡಿ ಹಬ್ಬಕ್ಕೆ ಬರಂಗೆ ಅವ್ರಿಗೊಂಚೂರು ಹೇಳ್ಬಿಡ್ಬಾ ಪರ್ವತಕರಿಂದ ಅಮ್ಮಯ್ಯ ಅಂತೀನಿ. ಕಳ್ಸ್ತಾರೆ ಕಳ್ಸ್ತಕ ಸುಮ್ಮನೆ ಕಳಿಸ್ತಾನೆ ಏನು ಮಾಡೋರು? ಅವಯ್ಯ ಒಳ್ಳೇದಕ್ಕನವ, ಅವ್ರ ಮಾವ ಒಳ್ಳೆಯವನು. ಹ್ಞೂ ಸಿಗ್ತಾ ಸುಮ್ ಕುತ್ಕೊ, ನನಗೆ ನಾನು ಹೇಳ್ತೀನಿ. ಹಬ್ಬಕ್ಕೆ ಹಿಂಗೆ ಕಳ್ಸ್ರಪ್ಪ, ನಾವು ಹಿಂಗೆ ಬಂದಿದ್ದ ಮನೆಗೆ ಹಿಂಗೆ ಮಾಡ್ಬಿಟ್ರು ನೀನು ಹೇಳ್ತಿ, ಹಬ್ಬಕ್ಕಾರೆ ಕಳ್ಸು, ಅವ್ರವನು ಅವ್ರ ಅಪ್ಪನೂ ನಾನು ಒಂದು ತಗೊಂಡು ಕೂತವ್ರೆ ಅಂತ ಹೇಳ್ತೀನಿ. ಕಳಿಸ್ತಾರೆ ಸುಮ್ಮನೆ ಅವ ಹಿಂಗೆ ಹೇಳ್ತೀನಿ ನಾನು. ಕಳಿಸ್ತಾರೆ, ನೀನು ಏನು ತಲೆ ಕೆಡ್ಸ್ಕೊಬೇಡ, ಹಬ್ಬಕ್ಕೆ ಬಂದೇ ಬರ್ತಾರೆ ಸುಮ್ಮನಿರು. ಅದೇನು ತಗೋಬೇಕು ನೀನು ತಗೊಂಡು ರೆಡಿ ಮಾಡ್ಕೊ. ಹಾಂ ಅವ್ರ ಹಬ್ಬಕ್ಕೆ ಬರಂಗೆ ಮಾಡೋ ಜವಾಬ್ದಾರಿ ನಂದು.
ಅಷ್ಟ ಆಗ್ಬಿಟ್ರೆ ಸಾಕು ಕಣ್ ಬರೋದಕ್ಕ, ಅಷ್ಟ ಆಗ್ಬಿಟ್ರೆ ಸಾಕು. ನನ್ನ ಮಗ ಒಂದಿಲ್ಲಾರೆ ನನ್ನ ಮನೆ ಬಂದು ಹೋದ್ರೆ ಅಷ್ಟೇ ಸಾಕು, ಅದೇ ಸಮಾಧಾನ ನನಗೆ, ಅದೇ ಸಮಾಧಾನ. ನೀನು ತಲೆ ಕೆಡ್ಸ್ಕೊಬೇಡ ಮಣಿ, ಏನು ತಲೆ ಕೆಡ್ಸ್ಕೊಬೇಡ. ಅದೇನಾಯ್ತದೆ ನೋಡೋಣ, ಸುಮ್ಮನಿರು. ಹ್ಞೂ, ಅವಳದ್ದು ಆರ್ಭಟ ಅದು ಎಷ್ಟು ದಿನ ನಡೆದದು, ಎಷ್ಟು ದಿನ ನಡೆದದು? ಅವಳ ಆರ್ಭಟನೂ ನಿಂತೈತದೆ. ನಿನ್ನ ಅವಳನ್ನ ನೀನು ಅವ್ರ ಗಂಡನ ಮನ್ಗೆ ಹೋಯ್ತಾಳೆ. ಆಮೇಲೆ ಎಲ್ಲ ಇವಳ್ದೆ, ಎಲ್ಲ ಇವಳ್ದೆ ಕಣವ. ಇವಳೇ ದೊಡ್ಡ ಸೊಸೆ, ಇವಳೇ ದೊಡ್ಡ ಸೊಸೆ, ಎಲ್ಲ ಇವಳಿಗೆ ಜವಾಬ್ದಾರಿ ಬರ್ತದೆ. ಸುಮ್ಮನಿರು, ತಲೆನೇ ಕೆಡ್ಸ್ಕೊಬೇಡ ನೀನು. ಏನೋ ಒಂದು ಕೆಟ್ಟ ಕಡೆಗೆ ಹೊಸಿ ಹೊತ್ತು ಹೊಸ್ತಿನ ಸಹಿಸ್ಕೋಬೇಕು ಇವೆಲ್ಲನೂ. ಹಾಂ, ಅವೆಲ್ಲನೂ ಹೆಂಗೆ ಮಾಡಬೇಕು ಏನು ಅಂತ ನಾನು ಅವಳಿಗೆ ಹೇಳ್ಕೊಡ್ತೀನಿ. ಈಗ ಹೋಗ್ತಿಲ್ಲ ನಾನು ಸೊಪ್ಪು ಮರಕ್ಕೆ, ನೀನು ಸುಮ್ಮನೆ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ. ಅದೇನು ನೋಡು ಹಬ್ಬಕ್ಕೆ. ಸರಿ ಕಣ್ ಬರೋದಕ್ಕ ಆಯ್ತು, ಹೋಗ್ಬಿಟ್ಟು ಬರೋಮಂತೆ.
ಹಾಂ, ಆದರೂ ಈ ಉರಿ ಬಿಸಿಲು, ಅಯ್ಯೋ ದೇವರೇ ಹೋಗತ್ತಾಗೆ, ಎಲ್ಲಿ ಕುತ್ಕೊಂಡ್ರೆ ಸಮಾಧಾನ ಆಗೋದಿಲ್ಲ.
ಅಯ್ಯೋ ಅಂತೀಯಲ್ಲ ಬಿಸಿಲು ಅಂತ, ಅಯ್ಯೋ ದೇವರೇ ಪರಮಾತ್ಮನೆ, ಒಂದು ಮನೆ ತಗೊ ಕುಂತ್ಕೊಳಕ್ಕಾಕಿಲ್ಲ, ಹಾಂ ಇಲ್ಲೂ ಬಂದು ಕುತ್ಕೊಳಕ್ಕಾಗೋದಿಲ್ಲ. ಏನು ಬಿಸಿಲು ಅಂದು, ಈ ಥರ ಬಿಸಿಲು ನೋಡಿಲ್ಲ ಬಿಡೋತೆಗೆ.
ಅಯ್ಯೋ ಕತೆ, ಇವ್ನು ನೋಡಿಲ್ಲಿ ಈ ಬಿಸಿಲಲ್ಲಿ ಮಗ ತುಂಬ ಸುಲ್ಕೊಂಡು ಕೂತವನೆ. ಅವನು ಬಿಡು, ಯಾವಾಗಲೂ ಏಳ್ತಾ ಏಳು ರೋಗ ನನಗೆ, ಯಾವಾಗಲೂ ಏನಾರು ಒಂದು ಇದ್ದೇ ಇರ್ತದಲ್ಲ ಅವನಿಗೆ.
ಸೊಪ್ಪು ಇದ್ರವ, ಸೊಪ್ಪು ಸೊಪ್ಪು. ಓ ಗೌಡ್ರು ಇಲ್ಲೇ ಕುಂತವ್ರಲ್ಲ, ಇಲ್ಲೇ ಮಾತಾಡೋದು ಸರಿ. ಮನೆ ತಗ ಮಾತಾಡಾಗ ಅಮ್ಮ ಬಿಟ್ಟಾಳ, ಹೆಂಗಾರ ಇಲ್ಲೇ ಮಾತಾಡ್ಬೇಕಲ್ಲ. ಏನ್ರಪ್ಪ ಊರ್ ಗೌಡ್ರೆಲ್ಲ ಹಳ್ಳಿ ಮರದ ನೆಳ್ಳಲ್ಲಿ ಕುಂತಿ ತಂಪಾಗಿ ತಂಪಾ ಕೂತಿದ್ದೀರಲ್ರಪ್ಪ.
ಉಂಕನವ ಪಾರ್ವತಿ, ಹ್ಞೂ ತಂಪಾಗಿ ಕುಂತೀವಿ. ನೀನು ಮಾತ್ರ ಈ ಬಿಸಿಲಲ್ಲಿ ಉರಿ ಬಿಸಿಲಲ್ಲಿ ಸೊಪ್ಪು ಮಾರೋದು ಬಿಡ್ನಿಲ್ವಲ್ಲ. ಆಯ್, ಅವಳು ಸೊಪ್ಪು ಮಾರೋದು ಬಿಟ್ರೆ ಪಾಪ ಅವಳು ಹೊಟ್ಟೆ ಪಾಡಿಗೆ ಏನು ಮಾಡೋಳು ಏನು ಮಾಡೋಳು ನೀನು ಕೊಟ್ಟಿಯಾ?
ಅದೇ ಅಪ್ಪ ಸರಿಯಾಗಿ ಹೇಳಿದ್ರು ನೋಡು ಗೌಡ್ರು. ಆ, ಗೌಡ್ರೆ ನಿಮ್ಮ ತವಸಿ ಮಾತಾಡ್ಬೇಕಿತ್ತಲ್ಲ.
ಏನು ಪಾರ್ವತಿ, ಏನು ಸಮಾಚಾರ? ನಮ್ಮ ಸೊಸೆ ಊರಿಂದ ಏನಾರು ಹೇಳಿ ಕಳ್ಸಿದಾರೆ ಹೆಂಗೆ?
ಗೌಡ್ರೆ ಏಳ್ ಕಳ್ಸವ್ರೆ, ಅದನ್ನೇ ಹುಸಿ ಮಾತಾಡ್ಬೇಕಿತ್ತು.
ಏ ಅದೇನು ಹೇಳು ಪಾರ್ವತಿ, ಏನು ಹೇಳು? ನಮ್ಮ ಸ್ನೇಹಿತರುಗಳಕ್ಕಂತ ಇವರು ಏನು ತಲೆ ಕೆಡ್ಸ್ಕೊಬೇಡ, ಏನು ಹೇಳವಾ?
ಅಯ್ಯೋ ಅಪ್ಪ, ಮೊನ್ನೆ ದಿನ ನಾನುವೇ ಸಾವಿತ್ರಿ ಅವರವನು ಬಂದಿದ್ದ ಮನೆಗೆ. ಪಾಪ ಅವಳು ಹಣ್ಣು ತಕ ಬಂದಿದ್ಲು ಮಗಳಿಗೆ ಅಂತ. ನಿನ್ನ ಮಗಳು ಕಿತ್ಕೊಂಡು ಎಷ್ಟೇ ಬಿಡೋರು ಹಣ್ಣ, ಅದು ಯಾವ ಗಲೀಜಿನ ತಂದಿದ್ಯೋ ಹಂಗೆ ಹಿಂಗೆ ಅಂತ ಹಿರಿಯರು ಕಿರಿಯರು ಅಂತ ನೋಡ್ದಾನೆ ಬಾಯಿಗೆ ಬಂದಾಗ ಮಾತಾಡ್ಬಿಟ್ಟು ಹಣ್ಣು ಎಸ್ಬಿಟ್ಲು ಕಣಪ್ಪ. ಹಾಂ ಪಾಪ ಹೆಣ್ಣು ಸಾವಿತ್ರಿ, ಅಯ್ಯೋ ಅಪರೂಪಕ್ಕೆ ಬಂದಿದ್ದೀರಿ ಉಂಡ್ರವ ಉಂಡ್ರವ ಅಂತೂ. ಅಷ್ಟೊತ್ತು ನಿನ್ನ ಹೆಡ್ತಿ ಬಂದ್ಬಿಟ್ಟು ಅಯ್ಯೋ ಉಂಡು ಎಷ್ಟು ವರ್ಷ ಆಯ್ತೋ ಇಕ್ಕೊಡು ತಿಂದ್ಬಿಟ್ಟು ಹೋಗ್ಲಿ ಅಂತ ಅಂದ್ಬಿಟ್ರು. ಹಂಗೆ ಅನ್ನಿಸ್ಕೊಂಡು ನಾವು ಹೆಂಗೆ ಉಣ್ಣಕ್ಕೆ ಮನ್ಸು ಬಂದದಪ್ಪ, ಹೆಂಗೆ ಉಣ್ಣಕ್ಕೆ ಮನ್ಸು ಬಂದದ್ದು? ಅಷ್ಟು ದೊಡ್ಡ ಮನೆ ಮನಸ್ಸರು ನೀವು, ಹಾಂ ಬೇಕಾದಷ್ಟು ಮಾಡಿಕೊಂಡಿದ್ದೀರಿ. ಒಬ್ರಿಗೆ ಹಿಟ್ಟಿಕ್ಕೂ ಅಷ್ಟು ಇದಿಲ್ವಾ ನಿಮಗೆ? ಹಾಂ ಏನು ಮಾಡೋದು, ಹಂಗೆ ಅಲ್ಲಿಂದ ಬಂದಾಗ್ಲಿಂದ ಅವೆಣ್ಣು ಮಣಿ ಸಾವಿತ್ರಿ ರವ್ವ ಒಂದು ನಿಮಿಷ ನೆಮ್ಮದಿ ಆಗಿಲ್ಲ. ಅದನ್ನೇ ತಲೆಗಚ್ಕೊಂಡು ಯೋಚನೆ ಮಾಡ್ತಾ ಕುಂತದಲ್ಲ. ಹಿಂಗೆ ಮಾಡಿದ್ರಲ್ಲ ಸರಿಯಾ ನಿಮ್ಮನೆ, ಸರಿಯಯ್ಯ ನಿಮ್ಮನೆ? ಹಾಂ ಹೇಳು, ಜನ್ಮೆಚ್ಚ ಮಾತಾಯ್ದು.
ಆ ಬಡ್ಡಿವು ಹಂಗೆ ಕಲಿಬಾರ್ದನೆ ಕಲ್ತ್ಬಿಟ್ಟವೆ. ಏನು ಮಾಡಿ ಏನು ಮಾಡಿ ಹೇಳು. ಹಾಂ, ನಾನು ಹೇಳೋ ಅಷ್ಟು ಹೇಳ್ತೀನಿ, ಮಾಡೋ ಅಷ್ಟು ಮಾಡ್ತೀನಿ. ಏನು ಮಾಡನೆ, ಕಲಿಬಾರ್ದನೆ ಕಲ್ತವೆ. ಹಾಂ, ಹಂಗೆ ಮಾಡಿ ಕಳ್ಸವಲ್ಲ ಪಾಪ. ಅಮ್ಮ ಅದಿಷ್ಟು ಬೇಜಾರು ಮಾಡ್ಕೊಂಡ್ಲು ಏನು. ಹಾಂ, ಮನ್ಸತ್ವ ಬಿಡಬೇಕೆ, ಮನ್ಸತ್ವ ಬಿಡಬೇಡ. ನೀನು ಕರ್ಕೊಬರಕ್ಕೆ ಮುಂಚೆ ನನಗೊಂದು ಮಾತು ಹೇಳಕೈತಿತ್ತಿಲ್ಲ ನೀನು? ಹೇಳಕೈತಿತ್ತಿಲ್ವ ಪಾರ್ವತಿ? ನಾನು ಇರ್ತೀನಲ್ಲ ಅಲ್ಲಿ. ಹಾಂ, ಹೋಗ್ಲಿ ಬಿಡು, ಇನ್ನೇನು ಮಾಡಿ, ಆಗೋದು ಆಗೋಯ್ತು. ಬೇಜಾರು ಮಾಡ್ಕೊಬೇಡ ಅನ್ನೋರು ಹಂಗೆ ಇನ್ನೇನು ಮಾಡೋಕ್ಕಾಗ್ತದೆ ಹೇಳೋ.
ಈಗಪ್ಪ ಏನು ಮಾಡಬೇಡ. ಒಂದು ಪಾಪ ಹೆಣ್ಣು ಕೇಳ್ಕೊಂಡದೆ ಅದೊಂದು ನಡ್ಸ್ಕೊಡು. ಅವರು ಗೌರಿ ಹಬ್ಬಕ್ಕೆ ಅವ್ರ ಮಗಳನ್ನ ಹಳ್ಳಿನೂ ಬರೋಕ್ಕೆ ಆಸೆ ಪಡ್ತಾವ್ರೆಪ್ಪ. ನೀನು ಹೆಡ್ತೀನುವೇ ನಿನ್ನ ಮಗಳು ಕಳ್ಸಕ್ಕಿಲ್ಲ, ಹೆಂಗಾರ ಮಾಡಿ ಕಳ್ಸ್ಕೊಟ್ಬಿಟ್ಟು ಪಾಪ ಆ ಬಡವ್ರ ಮನ್ಸಿಗೆ ಹೊಸಿ ನೆಮ್ಮದಿ ಮಾಡ್ಕೊಡ್ರಪ್ಪ.
ನೀನು ತಲೆ ಕೆಡ್ಸ್ಕೊಬೇಡಕಂತ ಪಾರ್ವತಿ, ನೀನು ತಲೆ ಕೆಡ್ಸ್ಕೊಬೇಡ, ಯಾವುದೇ ಕಾರಣಕ್ಕೂ ಮಿಸ್ ಆಗೋಕ್ಕಿಲ್ಲ. ನಾನು ಕಳ್ಸ್ಕೊಡ್ತೀನಿ, ನಾನು ಕಳ್ಸ್ಕೊಡ್ತೀನಿ. ನನ್ನ ಮಗನವೇ ಸೊಸೆನೂ ನಾನು ಕಳ್ಸ್ಕೊಡ್ತೀನಿ. ಅವ್ರಿಗೆ ಹೇಳ್ಬಿಡು, ಗೌರಿ ಹಬ್ಬಕ್ಕೆ ನನ್ನ ಮಗನ ಸೊಸೆನೂ ಬಂದೇ ಬರ್ತಾರೆ, ಅದೇನು ಮಾಡಬೇಕು ಅವ್ರು ಮಾಡ್ಕೊಳಕ್ಕೆ ಹೇಳು. ಹ್ಞೂ, ಯಾವುದೇ ಕಾರಣಕ್ಕೂ ಮಿಸ್ ಆಗೋಕ್ಕಿಲ್ಲ ಅಂತ ಹೇಳು. ನಾನು ಮಾತು ಕೊಟ್ಟಿನಿ ಅಂತ ಹೇಳು.
ಸರಿ ಕಣಪ್ಪ, ಇಷ್ಟು ಹೇಳಿದ್ರಲ್ಲ ಅದೇ ಸಮಾಧಾನ. ಬರ್ತೀನಿ.
ಏನು ಬೀರಾ, ಏನು ಏನು ಪ್ರಾಬ್ಲಮ್ಮು ಮನೇಲಿ? ಏ ಏನಂತ ಹೇಳಿ, ಓ ಏನಂತ ಹೇಳಿಯಪ್ಪ, ತೂ ಏನು ಹೇಳಿ ಏನು ಹೇಳಿ, ಈ ಮನೇಲಿ ಹೆಂಗಸ್ರುಗಳು ಸರಿ ಇಲ್ಲ ಕಣಪ್ಪ, ಸರಿ ಇಲ್ಲ. ತೂ ಆ ಹೆಣ್ಣು ಒಂದು ನಮ್ಮ ಸೊಸೆ ಮದುವೆ ಮಾಡ್ಕೊಂಡ್ಬಂದ್ವಿ ಈಗ ನನ್ನ ಮಗಂಗೆ, ದೊಡ್ಡ ಮಗಂಗೆ ಬಡವ್ರಣ್ಣ, ಆ ಹೆಣ್ಗೆ ಹಿಂಸೆ ಕೊಡ್ತಾರೆ ಕೊಡ್ತಾರೆ. ನಾನು ಹೆಡ್ತೀನಿ ನನ್ನ ಮಗಳು ಸೇರ್ಕೊಂಡು ಚಿತ್ರ ಹಿಂಸೆ ಕೊಡ್ತಾರೆ ಪಾಪ. ರೋಗ ಬಂದಿಲ್ಲಂತೆ ಮೊನ್ನೆ. ಹಾಂ, ಬಾಯಿಗೆ ಬಂದಂಗೆ ಮಾತಾಡಿ ಅವಮಾನ ಮಾಡಿ ಕಳ್ಸೋರಲ್ಲ. ಏನು ಮಾಡ್ಬೇಕು ಇವ್ರಿಗೆ, ಏನು ಮಾಡಬೇಕು? ಹಾಂ, ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ನೋಡು. ಅದಕ್ಕೆ ಅದಕ್ಕಂತೆ ನಿನ್ನ ಹೆಡ್ತಿಗೆ ಏನಂತೆ? ಅವಳಂಗೆ ಪಾಪ ಅಲ್ವಾ ಹೆಣ್ಣುವೇ, ಅದಕ್ಕೆ ಹಂಗಾಡಾಳಂತೆ. ಏಕೆ ಇವಳು ನಿನ್ನ ಮಗಳು ಗಂಡನ ಮನೆಗೆ ಹೋಗಿಲ್ವಾ? ಇಲ್ಲೇ ಇದ್ದಾಳ ಏನಕ್ಕೆ? ಅದೇ ಕಣ್ ಬೈರ, ಏಕೆ ನಿನ್ನ ಮಗಳು ಗಂಡನ ಮನೆಗೆ ಹೋಗಿಲ್ವಾ? ಅಯ್ಯೋ, ನನ್ನ ಅಳಿಯ ಫಾರಿನಲ್ಲಿ ಇರೋದು, ಫಾರಿನಲ್ಲಿ. ಅವ್ನು ಬರೋದು ಇನ್ನೂ ಎರಡು ಮೂರು ವರ್ಷ ಆದದಂತೆ. ಅದಕ್ಕೆ ಅತ್ತೆ ಮನೇಲಿ ಇರೋದಕ್ಕೆ ಬೇಜಾರು ಅಂದ್ಬಿಟ್ಟು ಇಲ್ಲಿ ಬಂದವಳೆ. ಹಾಂ, ಇಲ್ಲಿ ಬಂದು ಮನೆ ಹಾಳು ಮಾಡ್ತಾವಳೆ. ಹೆಂಗಾರ ಮಾಡಿ ಒತ್ತು ಕಳಿಸ್ಬೇಕು ಅವಳನ್ನ. ಏನಾರು ಮಾಡ್ತೀನಿ ಇರು ಹೋಗಂಗೆ.
ಸರಿ ಇಲ್ಲ ಬಿಡು ಇದು. ಇದು ಯಾವ ನ್ಯಾಯ ಬಂತೆ? ರತ್ನಕ್ಕಂಗೆ ಚೆನ್ನಾಗಿದ್ಲಲ್ಲ, ಇದ್ಯಾಕೆ ಹೆಂಗೆ ಆಡಾಡು? ಅಯ್ಯೋ ಪಾಪ ಅಮ್ಮಂಗೆ ಹೆಂಗೆ ಅವಮಾನ ಮಾಡಿ ಕಳ್ಸೋರಲ್ಲ ಆತ ಮಗಳ ಮನೆಗೆ ಬಂದರೆ ಸರಿ ಇದು? ಆ ಅಮ್ಮಂಗೆ ಎಷ್ಟು ನೊಂದ್ಕೊಂಡು ಹೋಗಿರ್ಬೇಕು ಅವಳು. ಹಾಂ, ಪಾಪ ಹೆಣ್ಣು ನಮ್ಮ ಅವ್ವಂಗೆ ಹಿಂಗೆ ಅವಮಾನ ಮಾಡಿದ್ರಲ್ಲ ಅಂತ ಅದೆಷ್ಟು ನೊಂದ್ಕೊಂಡಿರ್ಬೇಕು. ಹಾಂ, ಇವ್ಳ ಮಗಳ ಮನೆಗೆ ಹೋದಾಗ ಹಿಂಗೆ ಮಾಡ್ಬಿಟ್ರೆ ಇವು ಅಮ್ಮಗೆ ಸರಿ ಆದದ? ಹಾಂ, ಬುದ್ಧಿ ಹೇಳಿ ನೀನು ಫಸ್ಟು ನೀನು ಹೆಡ್ತಿಗೆ. ಹಾಂ, ಸರಿಗಿಲ್ಲ ಸರಿಗಿಲ್ಲ ಇದು.
ಮಾಡ್ತೀನಿ ಮಾಡ್ತೀನಿ ತಾಳು ಅವಳಿಗೆ. ಏನರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಹಾಂ, ನಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಿ, ಇಷ್ಟ ಆಯ್ತೈತೆ ಅಂತ ಅನ್ಕೋತೀನಿ. ಸಪೋರ್ಟ್ ಮಾಡ್ರಪ್ಪ ಹಿಂಗೆ ದಯವಿಟ್ಟು. ಆ ವೀಡಿಯೋಸ್ ನೋಡಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚೆನ್ನಾಗಿದ್ರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ಯಾರು ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಹಿಂಗಾದರೆ ನಮಗೂ ವೀಡಿಯೋ ಮಾಡೋಕ್ಕೆ ಬೇಜಾರಾಯ್ತದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂಚೂರು ವೀಡಿಯೋ ನೋಡ್ರಪ್ಪ. ಹಾಂ, ಬರವಾ, ಧನ್ಯವಾದಗಳು.